ಈಗ ಜೈನ ಮುನಿಗಳು ಮೊನ್ನೆ ಕಣ್ಣೀರು ಹಾಕಿದ್ದಾರೆ ಸರ್ ಹುಬ್ಳಿ ವರೂರದಲ್ಲಿ ಗುಣಧರ್ ನಂದಿ ಮಹಾರಾಜರು, ನಾವು ನಿಗಮ ಮಂಡಳಿ ಕೊಟ್ಟಿಲ್ಲ, ನಮ್ಮದು ಮತದಾನ ಕಡಿಮೆ ಇದೆ ಅಂತೇಳಿ ಸರ್ಕಾರ ನೀವು ಕೂಡ ಧ್ವನಿ ಎತ್ತಿದ್ರಿ. ಮುಂದಿನ ದಿನಮಾನಗಳಲ್ಲಿ ಜೂನ್ ಎಂಟಕ್ಕೆ
ನೋಡಿ, ಅವರು ಕಣ್ಣೀರು ಎತ್ತಿದ್ದು ಮಾಡಿದ್ದು ನನಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಫೋನ್ ಮಾಡಿದ್ದೀನಿ. ಅತ್ಯಂತ ಸಂತೋಷದಿಂದ ಮೊನ್ನೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಜೈನ ಸಮುದಾಯದ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಇರ್ಬೋದು ಮತ್ತು ಸಸ್ಯಾಹಾರಿ ಅವರಿಗೆ ವಸತಿ ನಿಲಯಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಈಗಾಗಲೇ ಕ್ರಮ ತೊಗೊಂಡಿದ್ದೀವಿ, ಅದನ್ನು ಪ್ರಾರಂಭ ಕೂಡ ಮಾಡಿದ್ದೀವಿ. ಆದ್ದರಿಂದ ಅತ್ಯಂತ ಸಂತೋಷಭರಿತವಾಗಿ ಅವರು ಅನೇಕ ಅವರ ಶಿಷ್ಯ ಬಳಗವನ್ನು ಕಳಿಸಿ ನನಗೆ ಮತ್ತು ಜಮೀರ್ ಅಹ್ಮದ್ ಖಾನ್ ಅವರಿಗೆ ಅವರು ಬಂದು ಅಭಿನಂದನೆ ಹೇಳೋದ್ರ ಜೊತೆಗೆ ಸತ್ಕಾರ ಮಾಡಿ ಹೋಗಿದ್ದಾರೆ. ಅದು ನಿಮ್ಮ ತಪ್ಪ ಕಲ್ಪನೆ ಇರಬೇಕು ಅಥವಾ ತಪ್ಪ ಮಾಹಿತಿ ನಿಮಗೆ ಬಂದಿರ್ಬೋದು.
ಇಲ್ಲ ಸರ್, ಅದಕ್ಕೆ ಕಣ್ಣೀರು ಹಾಕಿದ್ದಾರೆ. ಒಂದು ವೇಳೆ ಆಗಲಿಲ್ಲ ಅಂದರೆ
ಯಾವುದೇ ಕಾರಣಕ್ಕೂ ಕೂಡ ಕಣ್ಣೀರು ಹಾಕುವಂಥ ಸಂದರ್ಭ ಬಂದೇ ಇಲ್ಲ ಮತ್ತು ಬರುವುದಿಲ್ಲ.
ಸರ್, ನಿಗಮ ಮಂಡಳಿ ಆಗಲಿಲ್ಲ ಅಂದರೆ ಸಲ್ಲೇಖನ ವೃತ್ತ ತಗೋತೀವಿ ಅಂತ ಹೇಳಿ ಹೇಳಿದ್ದಾರೆ ಸರ್.
ನಾನು ಮಾತಾಡಿದ್ದೀನಿ, ಅವರು ನಾವು ಏನು ಮಾತಾಡಿದ್ದು ನಮಗೆ ಗೊತ್ತಿದೆ. ಅನಾವಶ್ಯಕವಾಗಿ ಇಂಥ ಅದ್ಭುತವಾಗಿರ್ತಕ್ಕಂಥ ಸುದ್ದಿಗಳನ್ನು ಹಾರಾಡೋಕ್ಕೆ ಬಿಡಕ್ಕೆ ಹೋಗಬೇಡ್ರಿ.
ಸರ್, ಈಗ ಜೈನ ಮುನಿಗಳು ಮೊನ್ನೆ ಕಣ್ಣೀರು ಹಾಕಿದ್ದಾರೆ ಸರ್ ಹುಬ್ಳಿ ವರೂರದಲ್ಲಿ ಗುಣಧರ್ ನಂದಿ ಮಹಾರಾಜರು, ನಾವು ನಿಗಮ ಮಂಡಳಿ ಕೊಟ್ಟಿಲ್ಲ, ನಮ್ಮದು ಮತದಾನ ಕಡಿಮೆ ಇದೆ ಅಂತೇಳಿ ಸರ್ಕಾರ ನೀವು ಕೂಡ ಧ್ವನಿ ಎತ್ತಿದ್ರಿ. ಮುಂದಿನ ದಿನಮಾನಗಳಲ್ಲಿ ಜೂನ್ ಎಂಟಕ್ಕೆ
ನೋಡಿ, ಅವರು ಕಣ್ಣೀರು ಎತ್ತಿದ್ದು ಮಾಡಿದ್ದು ನನಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಫೋನ್ ಮಾಡಿದ್ದೀನಿ. ಅತ್ಯಂತ ಸಂತೋಷದಿಂದ ಮೊನ್ನೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಜೈನ ಸಮುದಾಯದ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಇರ್ಬೋದು ಮತ್ತು ಸಸ್ಯಾಹಾರಿ ಅವರಿಗೆ ವಸತಿ ನಿಲಯಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಈಗಾಗಲೇ ಕ್ರಮ ತೊಗೊಂಡಿದ್ದೀವಿ, ಅದನ್ನು ಪ್ರಾರಂಭ ಕೂಡ ಮಾಡಿದ್ದೀವಿ. ಆದ್ದರಿಂದ ಅತ್ಯಂತ ಸಂತೋಷಭರಿತವಾಗಿ ಅವರು ಅನೇಕ ಅವರ ಶಿಷ್ಯ ಬಳಗವನ್ನು ಕಳಿಸಿ ನನಗೆ ಮತ್ತು ಜಮೀರ್ ಅಹ್ಮದ್ ಖಾನ್ ಅವರಿಗೆ ಅವರು ಬಂದು ಅಭಿನಂದನೆ ಹೇಳೋದ್ರ ಜೊತೆಗೆ ಸತ್ಕಾರ ಮಾಡಿ ಹೋಗಿದ್ದಾರೆ. ಅದು ನಿಮ್ಮ ತಪ್ಪ ಕಲ್ಪನೆ ಇರಬೇಕು ಅಥವಾ ತಪ್ಪ ಮಾಹಿತಿ ನಿಮಗೆ ಬಂದಿರ್ಬೋದು.
ಇಲ್ಲ ಸರ್, ಅದಕ್ಕೆ ಕಣ್ಣೀರು ಹಾಕಿದ್ದಾರೆ. ಒಂದು ವೇಳೆ ಆಗಲಿಲ್ಲ ಅಂದರೆ
ಯಾವುದೇ ಕಾರಣಕ್ಕೂ ಕೂಡ ಕಣ್ಣೀರು ಹಾಕುವಂಥ ಸಂದರ್ಭ ಬಂದೇ ಇಲ್ಲ ಮತ್ತು ಬರುವುದಿಲ್ಲ.
ಸರ್, ನಿಗಮ ಮಂಡಳಿ ಆಗಲಿಲ್ಲ ಅಂದರೆ ಸಲ್ಲೇಖನ ವೃತ್ತ ತಗೋತೀವಿ ಅಂತ ಹೇಳಿ ಹೇಳಿದ್ದಾರೆ ಸರ್.
ನಾನು ಮಾತಾಡಿದ್ದೀನಿ, ಅವರು ನಾವು ಏನು ಮಾತಾಡಿದ್ದು ನಮಗೆ ಗೊತ್ತಿದೆ. ಅನಾವಶ್ಯಕವಾಗಿ ಇಂಥ ಅದ್ಭುತವಾಗಿರ್ತಕ್ಕಂಥ ಸುದ್ದಿಗಳನ್ನು ಹಾರಾಡೋಕ್ಕೆ ಬಿಡಕ್ಕೆ ಹೋಗಬೇಡ್ರಿ.
ಸರ್.